Hi friends, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಹೊಂಟಿದ್ದೆ. ಸೊ ಮಕ್ಕಳು ಸಹ ಸ್ಕೂಲಿಂದ ಬಂದರು. ಇವತ್ತು ನಾನು ಸ್ನ್ಯಾಕ್ಸಿಗೆ ವಡ ಮಾಡೋಣ ಅಂತ ಹೇಳಿ ಮಾಡೋಕ್ಕೆ ಹೊಂಟಿದ್ದೆ. ಅದಕ್ಕೆ ನಾನು ಆಲೂ ಆಲ್ರೆಡಿ ಬಾಯ್ಲ್ ಮಾಡಿ ಇಟ್ಟಿದ್ದೆ. ಸೊ ಏನಾದ್ರು ಸ್ನ್ಯಾಕ್ಸ್ ಪಟ್ ಅಂತ ಹೇಳಿ ಮಾಡಬೇಕು ಅಂದರೆ ನಾ ಬೇಗ ರೆಡಿ ಆಗುತ್ತಲ್ಲ, ಅದಕ್ಕೆ ಆ ಆಲೂ ಫಸ್ಟಿಗೆ ನಾನು ಬಾಯ್ಲ್ ಮಾಡಿ ಇಟ್ಟಿದ್ದೆ. ಅದು ಅದರದ್ದು ಸಿಪ್ಪೆ ಸುಲಿದು ಸೈಡಿಗೆ ಇಟ್ಕೊಂಡು ಬೇರೆ ವಡ ಮಾಡೋಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕೋ ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ನೀವು ಹೇಗೆ ಹೊಗೆ ಆಡ್ತಾ ಇದೆ ಅದರಿಂದ. ಫ್ರೆಂಡ್ಸ್, ನಾನು ಇದು ಕಡಲೆ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು, ಜೀರಿಗೆ ಮತ್ತು ಓಮಿನ ಕಾಳು ಏನಿರುತ್ತೆ ಅದು, ಮತ್ತು ನಾನು ಕಾದಾರಿದ್ದ ಎಣ್ಣೆ ಇರುತ್ತಲ್ಲ ಅದನ್ನು ಆ್ಯಡ್ ಮಾಡಿ ಕಲಿಸ್ಕೊಂಡು ಇಡ್ತಾಯಿದ್ದೀನಿ ಸೈಡಿಗೆ. ಫ್ರೆಂಡ್ಸ್, ನಾನು ಇದಕ್ಕೆ ಸೋಡಾ ಪುಡಿ ಏನೂ ಎಲ್ಲ ಹಾಕಲ್ಲ. ನೀವು ಮಾಡಿ ನೋಡಿ, ನಾನು ಸಿಂಪಲಾಗಿ ಇರೋ ಇಂಗ್ರೀಡಿಯೆಂಟ್ಸಿಂದ ತುಂಬ ಚೆನ್ನಾಗಿ ವಡ ಆಗಿರುತ್ತೆ, ತಿನ್ನೋಕ್ಕೆ ತುಂಬ ಟೇಸ್ಟಿ ಆಗಿರುತ್ತೆ. ನೀವು ಒನ್ಸುತ್ತು ಇದೇ ರೀತಿ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ನಾವು ಹೊರಗಡೆ ಹೇಗೆ ಇದು ವಡ ಪಾವ್ ತಿಂತೀವಲ್ಲ ಫ್ರೆಂಡ್ಸ್, ಹೊರಗಡೆ ಹೋದಾಗ ಆ ಥರನೇ ಸೇಮ್ ಆಗಿರುತ್ತೆ. ಇದು ಕಡಲೆ ಹಿಟ್ಟಿಗೆ ಫ್ರೆಂಡ್ಸ್ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು. ಒಂದೇ ಸುತ್ತಿ ನೀರು ಹಾಕಿ ಕಲಿಸ್ಕೋಬಾರ್ದು, ಟೇಸ್ಟ್ ಚೆನ್ನಾಗಿ ಬರಲ್ಲ ಫ್ರೆಂಡ್ಸ್. ಹೀಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾವು ಕಲಿಸ್ಕೊಂಡು ನಾನು ಹಿಟ್ಟನ್ನು ರೆಡಿ ಮಾಡಿ ಸೈಡಿಗೆ ಇಟ್ಕೊತಾ ಇದ್ದೀನಿ. ಇದು ಆಲೂಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅದನ್ನೆಲ್ಲ ಹಾಕಿ ಉಂಡೆ ಕಟ್ಟಿ ಸೈಡಿಗೆ ಇಟ್ಕೊಂಡಿದ್ದೀನಿ ನಾನು. ಪ್ಯಾನಿಗೆ ಒಂದು ಸ್ವಲ್ಪನೇ ಎಣ್ಣೆ ಹಾಕ್ಕೋಬೇಕು, ಜಾಸ್ತಿ ಎಣ್ಣೆನೂ ಹಾಕ್ಕೋಬಾರ್ದು ಫ್ರೆಂಡ್ಸ್. ಇದು ಎಣ್ಣೆ ಒಂದು ಸ್ವಲ್ಪ ಕಾಯೋಕ್ಕೂ ನಾನು ಹಸಿಮೆಣಸು, ಕರಿಬೇವು ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿನ ಬೆಳ್ಳುಳ್ಳಿ ಶುಂಠಿನ ಪೇಸ್ಟ್ ಮಾಡಿ ಇಟ್ಕೊಂಡಿನಿ. ಕರಿಬೇವು ಮತ್ತು ಹಸಿಮೆಣಸು ಏನಿದೆ ಅದನ್ನು ಚಾಪ್ ಮಾಡಿ ಇಟ್ಕೊಂಡಿನಿ. ನೀವು ಬೆಳ್ಳುಳ್ಳಿ ಏನಿದೆಯಲ್ಲ ಫ್ರೆಂಡ್ಸ್, ಅದನ್ನು ಒಂದು ಸ್ವಲ್ಪ ಜಾಸ್ತಿ ತಗೋಬೇಕು, ಅದರಿಂದನೇ ಟೇಸ್ಟ್ ಆಗೋದು. ಅದನ್ನು ನೀವು ಫ್ರೈ ಮಾಡಬೇಕಾದ್ರೇ ಗೊತ್ತಾಗುತ್ತೆ, ಅದ್ರದ್ದೇನು ಘಮ ಘಮ ಬರ್ತಾ ಇರುತ್ತಲ್ಲ ಅದು ಎಷ್ಟು ಚೆನ್ನಾಗಿ ಬರುತ್ತೆ. ಅದರಿಂದನೇ ಫುಲ್ ರೆಸಿಪಿ ಏನಿದೆಯಲ್ಲ ಅದು ಡಿಪೆಂಡ್ ಆಗಿರೋದು ಫ್ರೆಂಡ್ಸ್. ನೀವು ಮತ್ತು ಬೆಳ್ಳುಳ್ಳಿ ತಗೋಬೇಕು ಅಂದರೆ ತೀರಾನು ಜಾಸ್ತಿ ತಗೋಬಾರ್ದು, ತೀರಾ ಕಡಿಮೆನೂ ತಗೋಬಾರ್ದು. ಒಂದು ಹದದಲ್ಲಿ ಬೆಳ್ಳುಳ್ಳಿನ ತಗೋಬೇಕು. ನಾನು ವಿತ್ ಇಡೀ ಸಿಪ್ಪೆನೇ ಹಾಕಿ ಗ್ರೈಂಡ್ ಮಾಡ್ಕೊಂಡಿನಿ. ಸಿಪ್ಪೆ ನಿಮಗೆ ಸುಲಿದು ತಗೋಬೇಕು ಅಂದ್ರೂ ನೀವು ತಗೋಬೋದು. ಈ ಥರ ಒಂದು ಸುತ್ತು ನೀವು ಫ್ರೆಂಡ್ಸ್ ಆ ವಡಾನ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾವು ಆಲೂ ಏನು ಸ್ನ್ಯಾಶ್ ಮಾಡಿ ಇದಕ್ಕೆ ಹಾಕ್ಕೊತೀವಲ್ಲ ಅದಕ್ಕೂ ಉಪ್ಪು ಹಾಕ್ಕೋಬೇಕು. ನಾವು ಹಿಟ್ಟಿಗೂ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಇದು ಆಲೂಗೂ ಹಿಟ್ಟು ಇದು ಉಪ್ಪು ಹಾಕ್ಕೋಬೇಕು ಫ್ರೆಂಡ್ಸ್. ಯಾಕಂದರೆ ಎರಡು ಉಪ್ಪು ಬ್ಯಾಲೆನ್ಸ್ ಆಗಿರಬೇಕು, ಕಡಿಮೆ ಆದ್ರೂ ಚೆನ್ನಾಗಾಗಲ್ಲ. ಇದು ಸ್ಲೈಟಾಗಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಎರಡು ನಿಮಿಷ ಫ್ರೈ ಮಾಡಾದಮೇಲೆ ಇದಕ್ಕೆ ಆಲೂನ ಸ್ನ್ಯಾಶ್ ಮಾಡಿ ಹಾಕಿ ನಾನು ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ, ಹಾಗೆ ಒಂಚೂರು ಬಿಸಿ ಇರತ್ತಲ್ಲ ಏನು ಬಾಣಲಿ, ಅದ ಅದನ್ನಲ್ಲೇ ನಾವು ಅದನ್ನು ಕಲಿಸ್ಕೋಬೇಕು. ಆಮೇಲೆ ಸೈಡಿಗಿಟ್ಟು ಉಂಡೆನ ಕಟ್ಕೋಬೇಕು ಅದ್ರದ್ದು. ಫ್ರೆಂಡ್ಸ್, ತೀರಾ ಇದು ಹೈ ಫ್ಲೇಮಲ್ಲಿ ಇಟ್ಕೊಂಡಿರಬಾರ್ದು. ನೀವು ಆಫ್ ಮಾಡಿ ಇದನ್ನು ಸ್ಲೈಟಾಗಿ ಎರಡು ನಿಮಿಷ ಹುರಿದಾದ್ಮೇಲೆ ನೀವು ಆಫ್ ಮಾಡಿ ಇಟ್ಟು ಆಲೂನ ಹಾಕಿ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಅದನ್ನು ಮಿಕ್ಸ್ ಮಾಡಿ ಕಟ್ಟಿ ಇಟ್ಕೊಂಡ್ರೂ ತೊಂದರೆ ಏನಿಲ್ಲ. ತುಂಬ ತೀರಾನೇ ಚೆನ್ನಾಗಾಗಿರುತ್ತೆ. ನೀವು ಒಂದ್ಸುತ್ತು ಮಾಡಿ ನೋಡಿ ಫ್ರೆಂಡ್ಸ್ ಹೇಗಾಗಿರುತ್ತೆ ಅಂತ ಹೇಳಿ. ನಿಮಗೆ ನಾನು ವೀಡಿಯೋ ಮಾಡೋದು ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಾನು ಆಯಿಲ್ ಇದು ಆಲೂ ಏನಿದೆ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ ಫಸ್ಟಿಗೆ, ಅದನ್ನೀಗ ಸ್ಮ್ಯಾಶ್ ಮಾಡಿ ಹಾಕ್ತಾ ಇದ್ದೀನಿ ಅಷ್ಟೇ.
ಫ್ರೆಂಡ್ಸ್, ನಾನೊಂದು ವೀಡಿಯೋ ಹಾಕಿದ್ನಲ್ಲ ವೈಟ್ ಕಲರ್ ಹೂ ಬಿಟ್ಟಿರೋದು, ಆ ಹೂವಿಂದು ನಿಮಗೆ ಗಿಡದ್ದು ಹೆಸರು ಯಾರಿಗಾರು ಗೊತ್ತಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಅದನ್ನು ನಾನು ಕೊಯ್ದು ಕೊಯ್ಯಕ್ಕೆ ಹೋಗ್ತಾ ಇದ್ದೀನಿ. ಅದ್ರ ಸ್ಮೆಲ್ ಇದೆಯಲ್ಲ, ನಾನು ಆ ಹೂವಿಂದು ಅಲ್ಲಿ ನಿಂತ್ಕೊಂಡಿದ್ದೀನಿ, ಅಲ್ಲಿ ತನಕ ಬರ್ತಾ ಇತ್ತು. ನಾನು ದೇವರಿಗೆ ಒಂದು ಎರಡು ಹೂ ಕೊಯ್ಯೋಣ ಅಂತ ಹೇಳಿ ಬಂದಿದ್ದೆ. ಒಂದು ಸ್ವಲ್ಪ ಅರಳಿತ್ತು, ಒಂದು ಸ್ವಲ್ಪ ಹಾಗೇ ಇದೆ. ನಂದು ಎರಡು ಹೂ ಕೊಯ್ದು ಇಟ್ಕೊಳ್ತಾ ಇದ್ದೀನಿ. ಹೂ ಈ ಕಡೆ ಬಂದಿದ್ನಲ್ಲ ಫ್ರೆಂಡ್ಸ್, ಸೊ ನಿಮಗೆ ಅವತ್ತು ರಿಪೋರ್ಟ್ ಮಾಡಿದ ಗಿಡ ತೋರಿಸೋಣ ಅಂತ ನೆನಪಿಗೆ ಬಂತು. ಸೊ ನೋಡಿ ಫ್ರೆಂಡ್ಸ್, ಅವತ್ತು ನಾನು ರೀಪಾಟ್ ಮಾಡಿದ್ದು ಗಿಡ ಹೇಗಾಗಿದ್ದಾವೆ ಅಂತ ಹೇಳಿ. ನಾನು ಅವತ್ತು ರಿಪೋರ್ಟ್ ಮಾಡಿರಲಿಲ್ಲ ಅಂದರೆ ಗಿಡಗಳು ಉಳಿತಾನೆ ಇರಲಿಲ್ಲ. ರಿಪೋರ್ಟ್ ಅಂದರೆ ಫ್ರೆಂಡ್ಸ್ ಹೇಗೆ ಇದೆ ಅದನ್ನು ತೆಗೆದು ಬೇರೆ ಪಾಟಿಗೆ ಹಾಕಿಟ್ಟೀನಿ ಅಷ್ಟೇ. ಮಣ್ಣಿನ ವ್ಯವಸ್ಥೆ ನೋಡಿ ಫ್ರೆಂಡ್ಸ್ ಹೇಗಾಗಿದ್ದಾವೆ, ಆವಾಗ ಹೇಗಿತ್ತು ಇವಾಗ ಹೇಗಾಗಿದ್ದಾವೆ ಅಂತ. ಹೇಗಾಗುತ್ತೆ ಹಾಗಾಗೆ ಇಟ್ಟೀನಿ ಫ್ರೆಂಡ್ಸ್. ಗಿಡಗಳೆಲ್ಲ ಚೆನ್ನಾಗಿ ಆಗ್ತಾ ಇದ್ದಾವೆ ಇವಾಗ. ಇನ್ನೊಂದಿನ ಕರೆಕ್ಟಾಗಿ ಜೋಡಿಸಿಟ್ಕೋಬೇಕು. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. Bye friends.